ಕಾಡಿನಂತಿರುವ ತೋಟ, ತೋಟದಂತಿರುವ ಕಾಡು. ಇಷ್ಟು ಕಡಿಮೆ ಜಾಗದಲ್ಲಿ ಇಷ್ಟೊಂದು ಬೆಳೆಗಳನ್ನು ಬೆಳಿಬೋದಾ ಅಂತ ಅನ್ನಿಸೋದು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಕೆರೆಗದ್ದೆ ಊರಿನ ಈ ಕೃಷಿ ತೋಟಕ್ಕೆ ಕಾಲಿಟ್ಟಾಗ. ಈ ತೋಟದ ಮಾಲೀಕರ ಹೆಸರು ನಾಗೇಶ್ ಹೆಗಡೆ. ಇವರ 3 ಎಕರೆ ತೋಟದಲ್ಲಿ ಅಡಿಕೆಯೊಂದಿಗೆ ಕಾಳುಮೆಣಸು, ಬಾಳೆ, ತೆಂಗು, ಏಲಕ್ಕಿ, ಲಿಂಬು, ಹಲಸು ಹೀಗೆ ಹಲವಾರು ವಿಧದ ಬೆಳೆಗಳನ್ನು ಬೆಳೆಯುತ್ತಿದ್ದಾರೆ. ಇವರು ವಿಶೇಷವಾಗಿ ಬೆಟ್ಟದಲ್ಲಿರುವ ಕಾಡು ಮರಗಳನ್ನು ಆಧಾರವಾಗಿಸಿ ಕಾಳುಮೆಣಸಿನ ಬಳ್ಳಿ ಹಬ್ಬಿಸಿ ಸಾವಯವವಾಗಿ ಬೆಳೆಯುತ್ತಿದ್ದಾರೆ.
ನಮಸ್ಕಾರ, ನಾನು ನಾಗೇಶ್ ಹೆಗಡೆ ಕೆರೆಗದ್ದೆ ಅಂತ. ಕೆರೆಗದ್ದೆ ಅನ್ನೋ ಊರು, ಸಿದ್ದಾಪುರ ತಾಲೂಕು, ಉತ್ತರ ಕನ್ನಡ. ನಾನು ಈ ಮಲ್ಗೀಸರ ಅನ್ನೋ ವೆರೈಟಿ ಕಾಳುಮೆಣಸನ್ನು 35 ವರ್ಷದಿಂದ ಬೆಳೀತಾ ಇದ್ದೀನಿ. ಅಂದರೆ ನಮ್ಮಲ್ಲಿ ಮೂಲದಿಂದ ಇರೋ ತಳಿನೇ ಇದ್ದಿದ್ದು ಇದು, ಹೊಸದಾಗಿ ಎಲ್ಲಿಂದಲೋ ತಂದು ನೆಟ್ಟಿದ್ದು ಏನು ಅಲ್ಲ ಇದು. ಈ ಕೆಲವು ಒಕ್ಕಾಳು ಗುಂಜು ಅಂತ ನಮ್ಮಲ್ಲಿ ಹೇಳ್ತೀವಿ, ಅವೆಲ್ಲ ಕೆಲವು ಮಿಕ್ಸ್ ಹಾಕ್ಕೊಂಡಿದ್ವು ನಮ್ಮಲ್ಲಿ. ಅಂದರೆ ಒಂದೊಂದು ಗುಂಜಿನಲ್ಲಿ ಒಂದು ಎರಡು ಕಾಳು ಇರೋ ಅವು ಸಾಕಷ್ಟು ಇಳುವರಿ ಬರಲ್ಲ. ಅಂಥ ಬಳ್ಳಿಗಳನ್ನೆಲ್ಲ ತೆಗೆದುಬಿಟ್ಟು ಇರೋದನ್ನು ಚೆನ್ನಾಗಿ ಕಾಳು ಬಿಡುವಂಥ, ಅಂದರೆ ಪ್ಯೂರ್ ಮಲ್ಗೀಸರ ಬಳ್ಳಿಗಳನ್ನು ನಾವು ನೆಟ್ಟು ಬೆಳೀತಾ ಇದ್ದೀವಿ. ಈ ನನ್ನ ತೋಟದಲ್ಲಿ ಇರೋ ಸಾಮಾನ್ಯ ಸುಮಾರು ಒಂದು 30 ವರ್ಷದ ಪ್ರಾಯದ ಬಳ್ಳಿಗಳು ಇವು. ಅಡಿಕೆ ಮುಖ್ಯ ಬೆಳೆ ನಮ್ಮದು. ಅದರ ಸಂಗಡದಲ್ಲಿ ಈ ಕಾಳುಮೆಣಸು, ನಂತರ ಬಾಳೆ ಸ್ವಲ್ಪ ಪ್ರಮಾಣದಲ್ಲಿದೆ, ನಂತರ ಲಿಂಬು ಈ ಮುಂತಾದ ಬೆಳೆಗಳನ್ನು ನಾವು ಬೆಳಿತೀವಿ.
ಅಡಿಕೆ ಮುಖ್ಯ ಬೆಳೆಯೊಂದಿಗೆ ಕಾಳುಮೆಣಸನ್ನು ಇವರು ಅಧಿಕವಾಗಿ ಬೆಳೆಯುತ್ತಿದ್ದಾರೆ. ಹಲವಾರು ಜಾತಿಯ ಕಾಳುಮೆಣಸುಗಳಲ್ಲಿ ಮಲ್ಲಿಗೆ ಸರ ಎಂಬ ಜಾತಿಯ ಕಾಳುಮೆಣಸನ್ನು ಇವರು ಬೆಳೆಯುತ್ತಿದ್ದು, ಒಂದು ಕಾಳು ಸರಿಸುಮಾರು 680ರಿಂದ 700 ಗ್ರಾಂ ಲೀಟರ್ ವೇಟನ್ನು ಹೊಂದಿರುತ್ತದೆ. ಉಳಿದ ಜಾತಿಗಳಿಗಿಂತ ಮಲ್ಲಿಗೆಸರ ಕಾಳುಮೆಣಸು ಹೆಚ್ಚು ತೂಕ ಹೊಂದಿರುತ್ತದೆ ಎನ್ನುತ್ತಾರೆ ನಾಗೇಶ್ ಅವರು.
ನಾನು ಈಗಾಗಲೇ ಶುರುವಿನಲ್ಲಿ ಹೇಳಿದಂತೆ ಈ ನಮ್ಮಲ್ಲಿ ಬೆಳೆಯೋ ವೆರೈಟಿ ಮಲ್ಗೀಸರ ಅನ್ನೋ ವೆರೈಟಿ. ಅಂದರೆ ಇದು ಕಾಳು ಭಾಳ ಒಳ್ಳೆಯ ಗುಣಮಟ್ಟದ್ದು ಹಾಗೂ ತೂಕದ ಕಾಳು ಆಗಿರ್ತದೆ. ನಮ್ಮಲ್ಲಿ ಇದು ಲೀಟರ್ ವೇಟು ಸುಮಾರು 700 ಗ್ರಾಮು, 680ರಿಂದ 700 ಗ್ರಾಮ್ ಲೀಟರ್ ವೇಟು ಬರ್ತದೆ ನಾವು ಚೆನ್ನಾಗಿ ಬೆಳೆಸೋ ಕೊಯ್ದ ಕಾಳು. ಉಳಿದ ತಳಿಗಳಲ್ಲಿ ಇಷ್ಟು ಲೀಟರ್ ವೇಟ್ ಸಿಗೋ ವೆರೈಟಿಗಳು ಬಹಳ ಕಡಿಮೆ. ಮಾರುಕಟ್ಟೆಯಲ್ಲಿ ತುಂಬ ಒಳ್ಳೆಯ ಬೆಲೆ ಸಿಗೋ ವೆರೈಟಿ ಇದು. ಮತ್ತು 4 ವರ್ಷ ಇಟ್ಟು ಮಾರಬಹುದಾದಂಥ ಕ್ವಾಲಿಟಿ ಕಾಳು ಈ ನಮ್ಮಲ್ಲಿ ರೆಡಿ ಆಗ್ತಿದೆ ಅಂತ ಹೇಳಲಿಕ್ಕೆ ಭಾಳ ಖುಷಿ ಆಗ್ತಾಯಿದೆ ನಮಗೆ. ಅತ್ಯಂತ ಸಾವಯವ ರೀತಿಯಲ್ಲಿ ನಮ್ಮಲ್ಲಿ ಕಾಳುಮೆಣಸನ್ನು ಸಾಂಪ್ರದಾಯಿಕವಾಗಿ ಸಾವಯವ ರೀತಿಯಲ್ಲಿ ನಾವು ಬೆಳೆಸ್ತೇವೆ. ಅಂದರೆ ಸಗಣಿ ಗೊಬ್ಬರ, ನಂತರ ಕುರಿ ಗೊಬ್ಬರ, ಇವನ್ನು ಪ್ರತಿ ವರ್ಷ ಅಡಿಕೆ ಮರಕ್ಕೆ ಒಂದು 10-10 ಕಿಲೋ 12 ಕಿಲೋ ಆಗುವಷ್ಟನ್ನು ಸುತ್ತ ಬಳ್ಳಿಯ ಸುತ್ತ ಅಡಿಕೆ ಮರದ ಸುತ್ತಲೂ ಹಾಕಿ ಕಸ ಕಡ್ಡಿಯನ್ನು ಸರಿಯಾಗಿ ಮುಚ್ಚಿಗೆ ಮಾಡ್ತೀವಿ. ಯಾವುದೇ ರಾಸಾಯನಿಕವನ್ನು ಅಥವಾ ಗೊಬ್ಬರಗಳನ್ನು ನಾವು ಬಳಸಲ್ಲ.
ಕಾಳುಮೆಣಸಿನ ಬಳ್ಳಿಯನ್ನು 4ರಿಂದ 5 ಗಣ್ಣು ಉದ್ದ ಕತ್ತರಿಸಿ ಸೂಕ್ತ ಸಮಯದಲ್ಲಿ ಸಾಂಪ್ರದಾಯಿಕವಾಗಿ ನೆಟ್ಟು ಬೆಳೆದರೆ 3 ವರ್ಷದಲ್ಲಿ ಫಸಲು ಬರಲು ಆರಂಭವಾಗುತ್ತೆ ಎನ್ನುತ್ತಾರೆ ನಾಗೇಶ್ ಅವರು.
ಬೇಸಿಗೆಯಲ್ಲಿ ಬುಡದ ಹಬ್ಬಿದ ಬಳ್ಳಿಯನ್ನು ಹೀಗೆ ರಿಂಗ್ ಮಾಡಿ ಎತ್ತಿ ಒಳ್ಳೆಯ ಜಾತಿ ಒಳ್ಳೆಯ ಕ್ವಾಲಿಟಿ ಬಳ್ಳಿಯನ್ನು ಎತ್ತಿ ಕಟ್ಟಿಟ್ಕೊಳ್ಬೇಕು ನಾವು. ನಂತರ ನೆಡೋ ಶುರುವಿನಲ್ಲಿ ಬಳ್ಳಿಯನ್ನು ಬಿಡಿಸಿ ಮರದಿಂದ ಹೀಗೆ ಕಟ್ ಮಾಡಿಕೊಳ್ಬೇಕು. 4 ಅಥವಾ 5 ಗೆಣ್ಣಿದ್ದರೆ ಸಾಕಾಗ್ತದೆ. ಮರದಿಂದ ಬಿಡಿಸಿದ ಬಳ್ಳಿಯನ್ನು ಒಂದು 4 ಅಥವಾ 5 ಗೆಣ್ಣು ಅಜಮಾಸು ಒಂದು 2 ಫೂಟು ಇರುವಷ್ಟು ಉದ್ದಕ್ಕೆ ನಾವು ಕಟ್ ಮಾಡಿಕೊಳ್ತೀವಿ.
ಹೀಗೆ ಮಾಡಿಕೊಂಡು 4 ಅಥವಾ 5 ಬಳ್ಳಿಯ ತುಂಡನ್ನು ತಗೊಂಡು ನಾವು ನೆಡ್ತೀವಿ. ಹೊಡೆದ್ಬಿಟ್ಟು ಹೀಗೆ ಒಂದು 2 ಅಥವಾ 3 ಗಣ್ಣು ಮಣ್ಣಲ್ಲಿ ಬರುವಂತೆ ಸ್ವಲ್ಪ ಆಳದಲ್ಲಿ ಇಟ್ಟುಬಿಟ್ಟು ಮೇಲೆ ಮಣ್ಣನ್ನು ಮುಚ್ಚಿ ಕೈಯಿಂದ ಸ್ವಲ್ಪ ಮೆದುವಾಗಿ ಒತ್ತಿ ಬುಡದಲ್ಲಿ ನೀರು ಇಳಿಯದಂತೆ ಇಷ್ಟು ಮಾಡಿ ಕಸ ಕಡ್ಡಿ ದರ್ಪು ಇಂಥವನ್ನು ಹೀಗೆ ಮುಚ್ಚಿಬಿಡೋದು. ಈಗ ಈ ಬಳ್ಳಿ ಒಂದು 20 ದಿವಸದ ನಂತರ ಈ ಎಲೆಯನ್ನು ತೆರೆದ ಜಾಗದಲ್ಲಿ ಈ ಕಂಕುಳಲ್ಲಿ ಎಲ್ಲ ಚಿಗುರು ಬರಲಿಕ್ಕೆ ಶುರುವಾಗ್ತದೆ.
ಕಾಳುಮೆಣಸಿನ ಬಳ್ಳಿಯ ಎಲೆಗಳ ಮೇಲೆ ಕಪ್ಪು ಚುಕ್ಕೆಗಳು ಇರುವುದನ್ನು ನೀವು ನೋಡಿರಬಹುದು. ಇದು ಶೀಘ್ರ ಸೊರಗು ರೋಗದ ಲಕ್ಷಣ. ಇದಕ್ಕೆ ಪರಿಹಾರವಾಗಿ ಜೂನ್ನಿಂದ ಜುಲೈ ಅಂತ್ಯದೊಳಗೆ ಬೋರ್ಡೋ ದ್ರಾವಣವನ್ನು ಸ್ಪ್ರೇ ಮಾಡಿದರೆ ಈ ರೋಗ ನಿವಾರಣೆ ಮಾಡಬಹುದು ಎಂಬ ಸಲಹೆಯನ್ನು ನಾಗೇಶ್ರವರು ನೀಡುತ್ತಾರೆ.
ಕಾಳುಮೆಣಸು ಅಂದರೆ ಜನರು ಭಯಪಡುವ ಕಾರಣ ಅಂದರೆ ಈ ಮಳೆಗಾಲದಲ್ಲಿ ಉಳಿಸ್ಕೊಳ್ಳೋದು ಕಷ್ಟ. ಅಂದರೆ ಕ್ವಿಕ್ ವಿಲ್ಟ್, ಶೀಘ್ರ ಸೊರಗು ರೋಗ ಅನ್ನೋದು ಬಹುದೊಡ್ಡ ಆಪತ್ತು ಈ ಕಾಳುಮೆಣಸಿನ ಕೃಷಿಯಲ್ಲಿ. ಅದನ್ನು ನಿರ್ವಹಣೆ ನಮಗೆ ಅಂಥ ಕಷ್ಟದ ಕ್ರಮವಾಗಿ ಏನು ಅನ್ನಿಸ್ಲಿಲ್ಲ ಇಲ್ಲಿಯವರೆಗೆ. ಯಾಕೆಂದರೆ ನಾವು ಅಂದರೆ ಮುಂಜಾಗರೂಕತೆಯಿಂದ ಸ್ವಲ್ಪ ನಡ್ಕೊಂಡು ಬಿಟ್ಟರೆ ಅದು ಫೈಟೋಪ್ತರ ಅನ್ನೋ ಒಂದು ಶಿಲೀಂಧ್ರದಿಂದ ಬರುವಂಥ ರೋಗ ಅದು. ಅಂದರೆ ಈ ಜೂನು ಈ ಕೊನೆ ಒಳಗೆ ಒಮ್ಮೆ ಬೋರ್ಡೋ ಸ್ಪ್ರೇ ಮಾಡಿಬಿಟ್ರೆ, 1% ಬೋರ್ಡೋ ಸ್ಪ್ರೇ ಮಾಡಿಬಿಟ್ರೆ ಶೀಘ್ರ ಸೊರಗು ರೋಗ 99% ಕಂಟ್ರೋಲ್ ಆಗುತ್ತೆ. ಅಂದರೆ ಆ ಎಲೆಗಳು ಕಪ್ಪು ಚುಕ್ಕಿಯಾಗಿ ಉದುರಿ ಈ ಬಳ್ಳಿ ನಾಶ ಆಗೋದನ್ನು ನಾವು ಸುಲಭವಾಗಿ ತಡೆಗಟ್ಟಬಹುದು. ಅಂದರೆ ರೋಗ ಬಂದ ನಂತರ ನಾನು ನೋಡ್ತೇನೆ, ಮುಂದಿನ ಕ್ರಮ ಮುನ್ನೆಚ್ಚರಿಕೆ ಕ್ರಮ ನೋಡ್ತೇನೆ ಅನ್ನೋದಕ್ಕಿಂತ ಈ ಮುಂಜಾಗರೂಕತೆಯಿಂದ ನಾವು ನಿರ್ವಹಣೆ ಮಾಡಿಬಿಟ್ರೆ ಬಳ್ಳಿಯನ್ನು ಚೆನ್ನಾಗಿ ನಾವು ಸರ್ವೈವ್ ಮಾಡ್ಬೋದು, ಏನು ತೊಂದರೆ ಇಲ್ಲ.